ಇಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಗ್ರಾಮದ ಜನರು ಮತ್ತು ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಿಂದ ಸಾರ್ವಜನಿಕರು ಬಂದು ಪ್ರತಿಭಟನೆ ನಡೆಸಿದರು. ಇದರಲ್ಲಿ ಕೆರೆಬಿಳಚಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಕ್ಕಳ ವೈದ್ಯರನ್ನ ವರ್ಗಾವಣೆ ಮಾಡುವುದರ ವಿರುದ್ಧ ಜನರು ತಮ್ಮ ಅಸಮಾಧಾನಗಳನ್ನು ವ್ಯಕ್ತಪಡಿಸಿದರು. ಸಮಾಜ ಸೇವಕ ಮತ್ತು ಡಬ್ಲ್ಯೂಪಿಐ ಜಿಲ್ಲಾಧ್ಯಕ್ಷ ಶಾಬಾಜ್ ಖಾನ್ ಬೇಸರ ವ್ಯಕ್ತಪಡಿಸಿ ಭಾವುಕರಾದರು. ಈ ಸಮುದಾಯ ಆರೋಗ್ಯ ಕೇಂದ್ರದ ಮಹಿಳಾ ವೈದ್ಯರನ್ನ ಇಲ್ಲಿಂದ ವರ್ಗಾಯಿಸಿ ಬೇರೆ ತಾಲೂಕಿಗೆ ನೇಮಕ ಮಾಡಲಾಗಿದೆ. ಮಕ್ಕಳಿಗೆ ಉತ್ತಮ ವೈದ್ಯರಾಗಿರುವ ಅದೇ ಆಸ್ಪತ್ರೆಯಲ್ಲಿರುವ ಏಕೈಕ ವೈದ್ಯರನ್ನ ಇಲ್ಲಿಂದ ವರ್ಗಾಯಿಸುವ ನಿರ್ಧಾರವು ನಿಜಕ್ಕೂ ತುಂಬಾ ದುಃಖಕರ ಮತ್ತು ಇದು ಎಲ್ಲಾ ಹಳ್ಳಿಗಳ ಬಡಜನರಿಗೆ ಮಾಡುತ್ತಿರುವಂತಹ ದ್ರೋಹ ಮತ್ತು ಅನ್ಯಾಯವಾಗಿದೆ ಎಂದು ಶಾಬಾಜ್ ಖಾನ್ ತಮ್ಮ ಆಕ್ರೋಶ ಹೊರಹಾಕಿದ್ರು. ಇದೇ ವೇಳೆ ಕೆರೆಬಿಳಚಿಯ ಜನರು ಸುತ್ತಮುತ್ತಲಿನ ಒಟ್ಟು ಹತ್ತರಿಂದ ಹನ್ನೆರಡು ಹಳ್ಳಿಗಳ ಜವಾಬ್ದಾರಿಯುತ ಜನರ ಪರವಾಗಿ ನಮ್ಮ ಚನ್ನಗಿರಿ ಶಾಸಕರು, ಡಿಎಚ್ಒ ಮತ್ತು ರಾಜ್ಯ ಆರೋಗ್ಯ ಅಧಿಕಾರಿ ಮತ್ತು ಆರೋಗ್ಯ ಸಚಿವ ಗುಂಡೂರಾವ್ ಅವರಿಗೆ ಮನವಿ ಮಾಡಿದರು. ಬಡರೈತ ರೋಗಿಗಳು ಮತ್ತು ಸಣ್ಣ ಮಕ್ಕಳ ಹಿತದೃಷ್ಟಿಯಿಂದ ಮಕ್ಕಳ ವೈದ್ಯರನ್ನ ಇಲ್ಲಿಂದ ವರ್ಗಾವಣೆ ಮಾಡುವ ನಿರ್ಧಾರವನ್ನ ಹಿಂತೆಗೆದುಕೊಳ್ಳುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕೆರೆಬಿಳಚಿಯ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಐಜಾಜ್ ಬೇಗ್ ಮತ್ತು ಭೀಮಾ ಆರ್ಮಿ ಪ್ರದೀಪ್ ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಹಬೀಬುಲ್ಲಾ ಖಾನ್ ಮತ್ತು ಶಾಕೀರ್ ಅಮ್ಜದ್ ಅಸ್ಲಾಂ ಮತ್ತು ಗ್ರಾಮದ ಮುಖಂಡರು ಮತ್ತು ವಿವಿಧ ಸಂಘಟನೆಯ ಸದಸ್ಯರು ಹಾಜರಿದ್ದರು. ವರದಿ Nallur Mohammed Asif, A B News Kannada, Channagiri.
ಮೊದಲನೇದಾಗಿ ನಮ್ಮ ಈ ಸಮುದಾಯ ಆರೋಗ್ಯ ಕೇಂದ್ರ ಚನ್ನಗಿರಿ ತಾಲ್ಲೂಕು, ದಾವಣಗೆರೆ ಜಿಲ್ಲೆ. ಇದು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಕೇವಲ ನಮ್ಮ ಕೆರೆಬೀಳ್ಚಿ ಗ್ರಾಮಗಲ್ವ, ಕನಿಷ್ಠ ಹತ್ತರಿಂದ ಹನ್ನೆರಡು ಗ್ರಾಮ ರೋಗಿಗಳ, ಬಡ ರೋಗಿಗಳ ಈ ಕಡೆ ಬರ್ತಾರೆ, ಚಿಕಿತ್ಸೆಗೋಸ್ಕರ ಇಲ್ಲಿ ಬರ್ತಾರೆ. ಇದೆಲ್ಲಿ ಎಲ್ಲ ಬರೋರು ರೋಗಿಗಳು ಬಡ ಕುಟುಂಬರು, ಕೂಲಿ ಕಾರ್ಮಿಕರು. ಇವರು ಮೊದಲೇ ಮೂರು ಇನ್ನೂ ಮೂರು ತಿಂಗಳಾಗಿಲ್ಲ ಈ ಒಬ್ಬ ಮಹಿಳೆ ಮಹಿಳೆ ಡಾಕ್ಟರಿಗೆ ಇಲ್ಲಿಂದ ಕಾರ್ಯನಿರ್ವಹಿಸ್ತಿರುವಾಗ ಏಕಾಏಕಿ ವರ್ಗಾವಣೆ ಮಾಡಿ ಬೇರೆ ತಾಲೂಕಿಗೆ ನೇ ನೇಮಕ ಮಾಡಿರೋದು ಬಹಳ ನಿಜವ ಖಂಡನೆ ಮತ್ತು ನಾಚಿಕೆಯ ವಿಷಯ. ಮತ್ತೆ ಪುನಃ ಈ ಹಾಸ್ಪಿಟ್ಲಿಗೆ, ಈ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡುತ್ತಿರುವ ಮಕ್ಕಳ ಡಾಕ್ಟರ್ ಪೇಡಿಯಾಟ್ರಿಷಿಯನ್ಗೆ ಮತ್ತೆ ಪುನಃ ಇಲ್ಲಿ ವರ್ಗಾವಣೆ ತೀರ್ಮಾನ ಮಾಡಿದ್ದಾರೆ. ಇದು ಬಹಳ ದುಃಖಕಾರಿ ಮತ್ತು ಖಂಡನೆ ವಿಷಯ. ನಾವು ಯಾಕಂದರೆ ಈ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಬರೇ ಕೆರೆಬೀಳ್ಚಿಯವ್ರಿಗೆ ಸೀಮಿತ ಅಲ್ಲ, ಕನಿಷ್ಠ ಹತ್ತರಿಂದ ಹನ್ನೆರಡು ಗ್ರಾಮಗಳಿಗೆ ರೋಗಿಗಳ ಇಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರಿಗೆ ಅನುಕೂಲ ಸೌಲಭ್ಯ ಇರೋದು ಬೇಕಂತ ಯಾಕೆ ಯಾವ ದೇಶ ನಮ್ಮ ಇದು ಸಮುದಾಯ ಆರೋಗ್ಯ ಕೇಂದ್ರ ಮೇಲೆ ಪದೇ ಪದೇ ಮೋಸ ಮಾಡ್ತಾ ಇರೋದು, ಅದು ಹಿಂಸೆ ಮಾಡ್ತಾ ಇರೋದು. ಇಲ್ಲಿ ಇರೋ ಡಾಕ್ಟರ್ಗೆ ಏಕಾಏಕಿ ವರ್ಗಾವಣೆ ಮಾಡಿ ಮಾಡಿ ಬೇರೆ ತಾಲೂಕಿಗೆ ನೇಮಕ ಮಾಡಿದ್ರು ಎಂಥ ನ್ಯಾಯ ಅದು? ಯಾವ ನ್ಯಾಯ ಇದು? ನಾವು ಕೇಳ್ತಾ ಇರೋದು, ದಯಮಾಡಿ ನಮ್ಮ ನೋಡಿ ಈಗ C S C C S C ಅಂದರೆ ಸೆನ್ ಕಮ್ಯುನಿಟಿ ಹೆಲ್ತ್ ಸೆಂಟರ್. ಮೊದಲೇ ಇತ್ತಿದ್ದು primary health centre P H C. P H C ಆದಮೇಲೆ ಸಿ ಎಚ್ ಸಿ, ಅದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆದಮೇಲೆ ಅದರ ಜೊತೆಗೇನೆ ಎಲ್ಲ ಹುದ್ದೆಗಳು ಮಂಜೂರಾಗಿ ಬರುತ್ತದೆ. ಆದರೂ ಕೂಡ ಈ ಬೇಕಂತಾನು ಏನು ಗೊತ್ತಾಗ್ತಾ ಇಲ್ಲ, ಇದ್ರ ಹಿಂದೆ ಏನು ಷಡ್ಯಂತ್ರ ಇದೆ. ಬೇಕಂತ ಅದು ಹುದ್ದೆಗಳ ಕಡಿತ ಮಾಡ್ತವ ತೀರ್ಮಾನ ಪದೇ ಪದೇ ತೀರ್ಮಾನ ಮಾಡ್ತಾ ಇರೋದು, ಇದು ಬಹಳ ದುಃಖಕಾರಿ ಮತ್ತು ಚಿಂತನೆ ವಿಷಯ. ನಾವು ನಮ್ಮ ತಾಲ್ಲೂಕು ಶಾಸಕರಲ್ಲಿ ಮತ್ತು ನಮ್ಮ ಡಿ ಎಚ್ ಅಧಿಕಾರಿಗಳಲ್ಲಿ ಮತ್ತು ನಮ್ಮ C H state health officer ಮತ್ತು ನಮ್ಮ ಆರೋಗ್ಯ ಹೆಲ್ತ್ ಮಿನಿಸ್ಟರ್ ಮಂತ್ರಿಗಳ ಗುಂಡೂರಾವ್ ದಿನೇಶ್ ಗುಂಡೂರಾವ್ ಅಲ್ಲಿ ಮನವಿ ಮಾಡೋದು ಏನಂದ್ರೆ, ದಯಮಾಡಿ ನೀವು ಈ ನಮ್ಮ ಕ್ಷೇತ್ರ ಬಹಳ ಸೂಕ್ಷ್ಮ ಕ್ಷೇತ್ರ. ಯಾಕಂದ್ರೆ ಇಲ್ಲಿ ಬಡವರು ರೋ ಬಡವ ರೋಗ ರೋಗಗಳು ಮತ್ತು ಇಲ್ಲಿ ಮಹಿಳೆ ಪ್ರ ಮಹಿಳೆ ಗರ್ಭಿಣಿಯವರು ತುಂಬ ಬಡವರು ಬಡವ್ರ ಕುಟುಂಬದ ಬರ್ ಬರ್ತಾ ಇರೋದು. ಅವರಿಗೆ ಅನುಕೂಲ ಆಗುವ ಜಾಗದಲ್ಲಿ ನೀವು ಬೇಕಂತ ಬೇಕಂತ ಪದೇ ಪದೇ ಒಳ್ಳೆ ಡಾಕ್ಟರಿಂದ ಬೇಕು ಬೇರೆ ಕಡೆ ವರ್ಗಾವಣೆ ಮಾಡಿ ಬೇರೆ ತಾಲೂಕಿಗೆ ಮಾಡ್ತಾ ಇರೋದು, ಇದು ಬಹಳ ಅದು ಏನು ಷಡ್ಯಂತ್ರನೋ ಏನು ನಮಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನಮ್ಮ ನಮ್ಮ ಬೇಡಿಕೆ ಏನಂದ್ರೆ, ನಮ್ಮ ಸಾರ್ವಜನಿಕರು, ನಮ್ಮ ಕೆರೆಬಿಳಚಿ ಸಾರ್ವಜನಿಕರು ಮತ್ತು ಅಕ್ಕಪಕ್ಕ ಎಲ್ಲ ಹತ್ತರಿಂದ ಹನ್ನೆರಡು ಗ್ರಾಮ ಸಾರ್ವಜನಿಕರ ವತಿಯಿಂದ ನಾನು ಬೇಡಿಕೆ ಇಡ್ತಾ ಇರೋದು ಏನಂದ್ರೆ, ದಯಮಾಡಿ ನೀವು ಏನು ತೀರ್ಮಾನ ತಗೊಂಡಿದ್ದೀರಾ, ಈ ನಮ್ಮ ಮಕ್ಕಳ ಡಾಕ್ಟರ್ಗೆ ನೀವು ವರ್ಗಾವಣೆ ಮಾಡೋ ಬೇರೆ ತಾಲೂಕಿಗೆ ನೇಮಕ ಮಾಡಿ ತೀರ್ಮಾನ ಮಾಡಿದಿರಾ, ಈ ತೀರ್ಮಾನವನ್ನು ಪುನಃ ಪ್ರಶ್ನೆ ಮಾಡಿ ನೀವು ಪುನಃ ತೀರ್ಮಾನ ಮಾಡಿ ಈ ತೀರ್ಮಾನವನ್ನು ಹಿಂಪಡಿಬೇಕು. ಮತ್ತು ಈ ನಮ್ಮ ಮಕ್ಕಳ ಮಹಿಳೆ ಡಾಕ್ಟರ್ ಮತ್ತು ಮಕ್ಕಳ ಡಾಕ್ಟರ್ ಹೋಗಿದ್ರಲ್ಲ, ಆ ವರ್ಗಾವಣೆ ರದ್ದು ಪಡಿಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮತ್ತು ವಿನಮ್ರವಾಗಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.